ಲೋಕಸಭಾ ಚುನಾವಣೆಗೆ BJP JDS ನಾಯಕರು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಸೀಟು ಹಂಚಿಕೆ ಹಿನ್ನೆಲೆಯಲ್ಲಿ ರಾಜ್ಯಕ್ಕೆ BJP ಹೈಕಮಾಂಡ್ ನಾಯಕರು ಬರಲಿದ್ದಾರೆ. ಸೀಟ್ ಹಂಚಿಕೆ ಎಲ್ಲೆಲ್ಲಿ ಏನಾಗಬೇಕು ಅಂತ ಸಂಕ್ರಾಂತಿ ಆದಮೇಲೆ ಜೆಪಿ ನಡ್ಡಾ, ಅಮಿತ್ ಶಾ ರಾಜ್ಯಕ್ಕೆ ಬರಬಹುದು ಅಂತ ಸಾಧ್ಯತೆ ಇದೆ. 5ರಿಂದ 6 ಕ್ಷೇತ್ರಗಳಿಗೆ JDS ವರಿಷ್ಠರು ಡಿಮ್ಯಾಂಡ್ ಇಟ್ಟಿದ್ದಾರೆ. ಆದರೆ 4 ಕ್ಷೇತ್ರಗಳೇನೋ ಫೈನಲ್ ಆಗುತ್ತೆ ಅಂತ ಸುದ್ದಿ ಹರಿದಾಡ್ತಾ ಇದೆ. ಇವರು 5-6 ಕೇಳ್ತಾ ಇದ್ದಾರೆ, ಆದರೆ 4 ಕ್ಷೇತ್ರಗಳನ್ನು JDSಗೆ ಬಿಟ್ಟುಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಫೈನಲ್ ಆಗಿಲ್ಲ ಇನ್ನೂ ಕೂಡ. ಉಭಯ ನಾಯಕರ ಜೊತೆಯಲ್ಲಿ BJP ಹೈಕಮಾಂಡ್ ಸಭೆ ನಡೆಸಲಿದ್ದಾರೆ. ಕ್ಷೇತ್ರಗಳ ಹೊಂದಾಣಿಕೆಯ ಬಗ್ಗೆ ರಾಜ್ಯಾಧ್ಯಕ್ಷರ ಜೊತೆ ಸಭೆಗೆ ಪ್ಲಾನ್ ಕೂಡ ನಡೆದಿದೆ. ಕುಮಾರಸ್ವಾಮಿ ಹಾಗೂ ವಿಜಯೇಂದ್ರ ಅವರೊಂದಿಗೆ ಚರ್ಚೆ ಮಾಡಲಿದ್ದಾರೆ ನಾಯಕರುಗಳು. ಯಾವ ಕ್ಷೇತ್ರಗಳನ್ನು ಬಿಟ್ಟುಕೊಡಬೇಕು ಎಂಬುದರ ಬಗ್ಗೆ ಮಾತುಕತೆ ನಡೆಯಲಿದೆ. ಇಡಿಸ್ಕೊಳ್ಳಿಕ್ಕೆ ಇದೀಗ ಸ್ವಾಮಿ ಇದ್ದಾರೆ. ಸ್ವಾಮಿ, ಕ್ಷೇತ್ರಗಳ ಹಂಚಿಕೆ ಅಂತ ಬಂದಾಗ 5 ಕೇಳ್ತಾ ಇದ್ದಾರೆ ಅಂತ ಮಾಹಿತಿ ಇದೆ, 6 ಕೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಅಂತ ಕೂಡ ಮಾಹಿತಿ ಇದೆ. ಅದೇ ಅದರಲ್ಲಿ ಫೈನಲ್ ಆಗೋದು 3 ಕ್ಷೇತ್ರನ, 4, 2 ಗೊತ್ತಿಲ್ಲ. ಒಂದು ಕಡೆ JDS ವಲಯ 4 ಫೈನಲ್ ಆಗುತ್ತೆ ಅಂತ ಹೇಳಿಕೊಂಡು ಅವರು ಇದ್ದಾರೆ ಒಂದು ಕಡೆಯಲ್ಲಿ. ಹಾಗಾಗಿ ಈ ಕ್ಷೇತ್ರ ಹಂಚಿಕೆಯಲ್ಲಿ ಬಲವಾಗಿ ನಮಗಿದು ಬೇಕೇ ಬೇಕು ಅಂತ ಡಿಮಾಂಡ್ ಇಟ್ಟಿರ್ತಕ್ಕಂಥ ಕ್ಷೇತ್ರಗಳು ಯಾವ್ಯಾವು, ಹೈಕಮಾಂಡ್ ಕಡೆಯಿಂದ ಯಾವ ಥರ ಸೂಚನೆ ಸಿಗ್ತಾ ಇದೆ JDSಗೆ ಅಂತ?
ರಮಾಕಾಂತ್, ಈಗಾಗಲೇ ದೆಹಲಿ ಮಟ್ಟದಲ್ಲಿ JDS ಹಾಗೂ BJP ವರಿಷ್ಠರು ಮಾತುಕತೆಯನ್ನು ನಡೆಸಿದ್ದಾರೆ. ಅಂದ್ರೆ ಚುನಾವಣೆ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಯಾವ ಕ್ಷೇತ್ರಗಳನ್ನ ಬೇಕು, ಯಾವ ಕ್ಷೇತ್ರಗಳನ್ನ ಬೇಡಿಕೆ ಇಟ್ಟಿದ್ದಾರೆ ಅನ್ನೋದು ಕೂಡ ಈಗಾಗಲೇ ಫೈನಲ್ ಆಗಿರುವಂತದ್ದು. ಹೀಗಾಗಿ ರಾಜ್ಯಕ್ಕೆ ಆಗಮಿಸಿ, ಅಂದ್ರೆ BJP ಹೈಕಮಾಂಡ್ ನಾಯಕರು ರಾಜ್ಯಕ್ಕೆ ಆಗಮಿಸಿ ಸರ್ವೆ ಮೂಲಕ, ಅಂದ್ರೆ ಈಗಾಗಲೇ ಸರ್ವೆಗೂ ಕೂಡ ಎಲ್ಲಾ ಸಿದ್ಧತೆಗಳು ಆಗಿದೆ. ಯಾವ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು, ಅಲ್ಲಿ ಬಿಟ್ಕೊಡೋದ್ರಿಂದ BJPಗೆ ಯಾವ ರೀತಿ ಒಂದು ಮುಂದೆ ಹೊಡೆತ ಆಗುತ್ತೆ, ಒಂದು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಕರ್ತರನ್ನ ಯಾವ ರೀತಿ ವಿಶ್ವಾಸಕ್ಕೆ ತಗೊಳ್ಬೇಕು, ಪಕ್ಷದಲ್ಲಿ ಬರುವಂತಹ ಅಸಮಾಧಾನಕ್ಕೆ ಯಾವ ರೀತಿ ಫುಲ್ ಸ್ಟಾಪ್ ಹಾಕ್ಬೇಕು ಅನ್ನೋದು ಎಲ್ಲವನ್ನೂ ಲೆಕ್ಕಾಚಾರ ಮಾಡ್ಕೊಂಡಿರುವಂತಹ BJP ಹೈಕಮಾಂಡ್ ನಾಯಕರು ರಾಜ್ಯಕ್ಕೆ ಆಗಮಿಸಿ, ಅಂದ್ರೆ ಸಂಕ್ರಾಂತಿ ಬಳಿಕ ರಾಜ್ಯಕ್ಕೆ ಆಗಮಿಸಿ ಇಲ್ಲಿ ಎರಡೂ ಪಕ್ಷದ ನಾಯಕ ರಾಜ್ಯಾಧ್ಯಕ್ಷರ ಜೊತೆ, ಅಂದ್ರೆ ಮಾಜಿ ಸಿಎಂ ಕುಮಾರಸ್ವಾಮಿ ಹಾಗೂ BJP ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಅವರನ್ನ ಮಾತುಕತೆ ಸಭೆಗೆ ಕರೆದು ಅಲ್ಲಿ ಮಾತುಕತೆ ನಡೆಸುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಯಾಕೆಂದ್ರೆ ಕ್ಷೇತ್ರಗಳನ್ನ ಹಂಚಿಕೆ ಮಾಡಿಕೊಂಡ ಸಂದರ್ಭದಲ್ಲಿ ಸಾಕಷ್ಟು ಬಿಕ್ಕಟ್ಟುಗಳು, ಪಕ್ಷದಲ್ಲಿ ಬಂಡಾಯಗಳು ಕೂಡ ಎದ್ದೇಳುವ ಸಾಧ್ಯತೆ ಇದೆ. ಅದಕ್ಕೆಲ್ಲ ಯಾವ ರೀತಿ ಫುಲ್ ಸ್ಟಾಪ್ ಹಾಕ್ಬೇಕು, ಅದರಿಂದ ಪಕ್ಷಕ್ಕಾಗುವ ಡ್ಯಾಮೇಜ್ ಅನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಕೂಡ ಸದ್ಯ ಎರಡೂ ಪಕ್ಷಗಳ ನಾಯಕರ ಮುಂದೆ ಇರುವಂತ ಒಂದು ಸವಾಲು. ಈಗಾಗ್ಲೇ 5ರಿಂದ 6 ಕ್ಷೇತ್ರಗಳ ಬೇಡಿಕೆಯನ್ನ BJP ಹೈಕಮಾಂಡ್ ಮುಂದೆ JDS ವರಿಷ್ಠರ ಇಟ್ಟಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಮೈಸೂರು, ಮಂಡ್ಯ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಹಾಗೂ ಹಾಸನ್. ಯಾಕಂದ್ರೆ ಈಗಾಗ್ಲೇ ಹಾಸನ್ ಬಹುತೇಕ ಫಿಕ್ಸ್ ಆಗಿದೆ. ಜೊತೆಗೆ ಮಂಡ್ಯದಿಂದ
ಅಲ್ಲ, ಒಂದು ವೇಳೆ ಮಂಡ್ಯ ಅಂತ ಆದರೆ ಈಗ ಮಂಡ್ಯ ತುಂಬ ಕೇಂದ್ರ ಬಿಂದು ಥರ ಆಗ್ಬಿಟ್ಟಿದೆ ಸ್ವಾಮಿ, ತುಂಬ ಕೇಂದ್ರ ಬಿಂದು. ಮಂಡ್ಯ ಒಂದು ವೇಳೆ JDS ತೆಕ್ಕೆಗೆ ಹೋದರೆ ಆಗ JDS ಕಡೆಯಿಂದ ಅಭ್ಯರ್ಥಿಯಾಗಿ ಸುಮಲತಾ ಸ್ಪರ್ಧೆ ಮಾಡ್ತಾರಾ ಅಥವಾ ಸುಮಲತಾ ಅವರು ಮಂಡ್ಯ ಖಾಲಿ ಮಾಡಬೇಕಾಗತ್ತಾ ಅಂತ ಈ ಥರದೊಂದು ದೊಡ್ಡ ಪ್ರಶ್ನೆ ಇದೆ ಇಲ್ಲಿ. ಹೇಗಿದು ಕತೆ ಅಂತ?
ಖಂಡಿತ ರಮಾಕಾಂತ್, ಈಗಾಗಲೇ ಮಂಡ್ಯ ಕ್ಷೇತ್ರದಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ, ಈಗಾಗಲೇ ದೆಹಲಿ BJP ನಾಯಕರು ಕೂಡ ಆಹ್ವಾನ ಕೊಟ್ಟಿದ್ದಾರೆ ಎಂಬ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗ ಸದ್ಯ ಹಾಲಿ ಸಂಸದೆ ಆಗಿರುವಂತಹ ಸುಮಲತಾ ಅವರು ಆ ಕ್ಷೇತ್ರವನ್ನ ಬಿಟ್ಟುಕೊಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಯಾಕೆಂದ್ರೆ ಹೈಕಮಾಂಡ್ ನಿಂದಲೇ ಬಂದಂತ ಒಂದು ಸೂಚನೆ ಬಂದಂತ ಸಂದರ್ಭದಲ್ಲಿ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕಾಗುತ್ತೆ. ಇನ್ನೂ ಕೂಡ ಆ ವಿಚಾರವಾಗಿ ಮಾತುಕತೆ ನಡೀತಾ ಇದೆ. ಅಂತಹ ಸಂದರ್ಭದಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಏನಾದ್ರೂ ಸ್ಪರ್ಧೆ
ಅಲ್ಲ, ಏನೇ ಆದರೂ ಮಂಡ್ಯ ಬಿಟ್ಟು ಬರಲ್ಲ ಅಂತಾನೋ ಸುಮಲತಾ ಅವರು ಕೆಲವೇ ಕೆಲವು ಗಂಟೆಗಳಿಂದನೂ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ ಸ್ವಾಮಿ, ಏನು ಕತೆ, ಏನು ನಡೀತಿದೆ ಮಂಡ್ಯ ಭಾಗದಲ್ಲಿ ಅಂತ?
ಖಂಡಿತ ರಮಾಕಾಂತ್, ಅಂದ್ರೆ ಈಗಾಗ್ಲೇ ಇದು ಚರ್ಚೆಗಳಾಗ್ತಾ ಇದೆ. ಅಂದ್ರೆ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರೆ, ಎರಡು ಕ್ಷೇತ್ರಗಳ ಆಯ್ಕೆ ಕೂಡ ಕುಮಾರಸ್ವಾಮಿ ಅವರ ಮುಂದೆ ಇರುವಂತದ್ದು. ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಮತ್ತೊಂದು ಮಂಡ್ಯ ಕ್ಷೇತ್ರ. ಯಾಕೆಂದ್ರೆ ಎರಡೂ ಕಡೆ ಒಕ್ಕಲಿಗರ ಪ್ರಾಬಲ್ಯ ಇರೋದ್ರಿಂದ ಎರಡು ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರ ಆಯ್ಕೆ ಮಾಡ್ತಾರೆ ಅನ್ನೋದು ಇನ್ನೂ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಹಾಗೇನಾದ್ರೂ ಆದ್ರೆ ಅಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಏನಾದ್ರೂ ಬಹುತೇಕ ಕನ್ಫರ್ಮ್ ಆದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರ ಸೂಚನೆಯನ್ನ ಬಹುತೇಕವಾಗಿ ಹಾಲಿ ಸಂಸದೆ ಸುಮಲತಾ ಅವರು ಕೇಳಬೇಕಾಗುತ್ತೆ. ಅವ್ರಿಗೆ ಬೆಂಗಳೂರು ಉತ್ತರದಿಂದ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲೂ ಕೂಡ ಅಂದ್ರೆ ಈಗ ಆಗ್ಲೇ ಹೇಳಿದಾಗೆ ಇಲ್ಲಿ ಎದ್ದೇಳುವಂತ ಒಂದು ಅಸಮಾಧಾನಗಳು, ಬಂಡಾಯ ಹಾಗೂ ನಾಯಕರ ಒಂದು ಬಿಕ್ಕಟ್ಟುಗಳು ಶಮನ ಮಾಡುವುದು ಕೂಡ ಹೈಕಮಾಂಡ್ ನಾಯಕರ ಮುಂದೆ ಸವಾಲಿರುವಂತದ್ದು. ಯಾಕೆಂದ್ರೆ ಕ್ಷೇತ್ರ ಬಿಟ್ಟು ಕೊಡುವಂತ ಸಂದರ್ಭದಲ್ಲಿ ಎದುರಾಗುವಂತ ಒಂದು ಸಂಕಷ್ಟಗಳಿಗೂ BJP ನಾಯಕರು ಎಲ್ಲಾ ರೀತಿಯ ಒಂದು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ.
ಓಕೆ,
ಹಾಗಾಗಿ ಈ ಕ್ಷೇತ್ರಗಳನ್ನ ಬಿಟ್ಟುಕೊಂಡ ಸಂದರ್ಭದಲ್ಲಿ ಎದುರಾಗುವಂತ ಬಿಕ್ಕಟ್ಟುಗಳನ್ನ ಸಮಾಧಾನ ಮಾಡಿಸಲು ಬೇರೆ ಕ್ಷೇತ್ರಗಳನ್ನ ಬಿಟ್ಕೊಡೋದಕ್ಕೂ ಕೂಡ ಎಲ್ಲಾ ರೀತಿಯ ಒಂದು ಸಿದ್ಧತೆಗಳು ಸವಾಲು ಕೂಡ ಸದ್ಯ BJP ಹಾಗೂ JDS ನಾಯಕರ ಮುಂದೆ ಇರುವಂತದ್ದು ರಮಾಕಾಂತ್.
thank you Swami.